ನೇರ ನಿಷ್ಠುರತನ, ಒಂದಷ್ಟು ರಾಜಕಾರಣದಲ್ಲಿ ಬುದ್ಧಿವಂತಿಕೆ ಕೂಡ ಬೇಕು, ಈ ಸಮಯ ಸಂದರ್ಭಕ್ಕೆ ಹೊಂದ್ಕೊಂಡು ಹೋಗುವಂಥ ಮನೋಭಾವನೆ ಕೂಡ ಬೇಕು. ಎಲ್ಲ ಒಂದು ಕಡೆಗೆ ಅದಿಲ್ಲದೇ ಇರುವಂಥದ್ದು ಏನಾದರೂ ಕಾರಣ ಆಗಿಬಿಡ್ತಾ? ಸೊ ಈ ಪ್ರಶ್ನೆ ಎದ್ದೇ ಇದೆ. ಜೊತೆಗೆ ಕಾಗೇರಿ ಅವರಿಗೆ ಟಿಕೆಟ್ ಯಾಕೆ ಕೊಟ್ಟರು, ಯಾಕೆ ಅವರನ್ನು ಪರಿಗಣಿಸಿದರು, ಅದ್ರ ಬಗ್ಗೆ ಒಂದಷ್ಟು ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಈ ಮೂವತ್ತು ವರ್ಷದ ರಾಜಕೀಯದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಕಾಗೇರಿ ಅವರಿಗೆ ಅನ್ನುವಂಥದ್ದು. Vishweshwar Hegde Kageri R S ಎಸ್ನ ಪಕ್ಕಾ ಕಟ್ಟಾಳು ಮತ್ತು ಪಕ್ಷನಿಷ್ಠ. ಇವತ್ತು ಈ ವಿಧಾನಸಭಾ ಅಧ್ಯಕ್ಷರಾಗಿ ಅವರು ಕುತ್ಕೊಂಡು ಮಾತಾಡಿದಂಥ ರೀತಿ ಇತ್ತಲ್ಲ ಅವತ್ತು, ಅಂಬೇಡ್ಕರ್ ಅವ್ರ ಬಗ್ಗೆ ಆಗಿರ್ಬೋದು, ಸಂವಿಧಾನದ ಬಗ್ಗೆ ಆಗಿರ್ಬೋದು, ಅಂಬೇಡ್ಕರ್ ಅವ್ರನ್ನ Congress ನಡೆಸ್ಕೊಂಡಂಥ ರೀತಿ ಆಗಿರ್ಬೋದು, ಅಂಬೇಡ್ಕರ್ ಬೇರೆ ಧರ್ಮವನ್ನು ಒಪ್ಪುವಂಥ ಅಪ್ಪುವಂಥ ಸಂದರ್ಭದಲ್ಲಿ ಅವರ ನಿಲುವು ಯಾವ ರೀತಿ ಹಿಂದೂ ಧರ್ಮಕ್ಕೆ ಪೂರಕವಾಗಿತ್ತು ಅಂತ ಹೇಳಿದ ಹೇಳುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗಾಗಿರ್ಬೋದು. ಇನ್ನು ಹಾಲಿ ಸಂಸದರು ಬ್ರಾಹ್ಮಣರು, ಇವರು ಕೂಡ ಬ್ರಾಹ್ಮಣರು, ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥವ್ರು. ಇವೆಲ್ಲವನ್ನೂ ಕೂಡ ಇಟ್ಕೊಂಡು ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಲೋಕಸಭೆ ಟಿಕೆಟ್ ಘೋಷಣೆ ಆಗಿದೆ. ಬನ್ನಿ, ಟಿಕೆಟ್ ಸಿಕ್ಕಿರೋದ್ರ ಬಗ್ಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತಾಡಿದ್ದಾರೆ. ನಾವು ಜೋಡೆತ್ತಿನ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ರೀತಿಯಲ್ಲಿ ಕೆಲಸ ಮಾಡ್ತೀವಿ, ಅಂದರೆ ಹೆಗಡೆಯವ್ರ ಜೊತೆ ಸೇರಿಕೊಂಡೇ ನಾವು ಕೆಲಸ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದ್ದಾರೆ.
ಸರ್, ಮೊದಲಿಗೆ ನಿಮಗೆ ಅಭಿನಂದನೆಗಳು.
Thank you, ಧನ್ಯವಾದ.
ಬಹಳಷ್ಟು ಚರ್ಚೆ ಆಗಿತ್ತು ರಾಜ್ಯದಲ್ಲಿ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಯಾರಿಗೆ ಕೊಡ್ತಾರೆ ಅನ್ನೋದು ಬಹಳ ಚರ್ಚೆ ಆಗಿತ್ತು. ಕೊನೆಗೆ ನಿಮ್ಗೆ ಸಿಕ್ಕಿದೆ, ಏನು ಹೇಳ್ತೀರಾ ಸರ್?
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಆದಂಥ ಶ್ರೀಯುತ ಜೆ ಪಿ ನಡ್ಡಾಜಿಯವರು, ಪ್ರಧಾನಮಂತ್ರಿಗಳಾದಂಥ ಶ್ರೀಯುತ ನರೇಂದ್ರ Modi ಜಿಯವ್ರನ್ನ ಒಳಗೊಂಡಂತೆ, ಅಮಿತ್ ಶಾ ಅವರು, ಯಡಿಯೂರಪ್ಪನವ್ರನ್ನ ಒಳಗೊಂಡಂತೆ, ರಾಜ್ಯದ ಅಧ್ಯಕ್ಷರಂಥ ವಿಜಯೇಂದ್ರ ಅವ್ರನ್ನ ಒಳಗೊಂಡಂತೆ ರಾಜ್ಯದ ದೇಶದ ವರಿಷ್ಠರು ನನಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಾನು ಅವರೆಲ್ಲರಿಗೆ ಧನ್ಯವಾದ, ಕೃತಜ್ಞತೆಯನ್ನು ನಾನು ಸಲ್ಲಿಸ್ತೇನೆ.
ಈಗ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಒಂದು ಆರು ಬಾರಿ ಅನಂತಕುಮಾರ್ ಹೆಗಡೆ ಅವರು ಗೆದ್ದರು. ಈ ಬಾರಿಯೂ ಸಹಿತ ಅವರಿಗೆ ಟಿಕೆಟ್ ಸಿಗುದಂತ ವಿಶ್ವಾಸದಲ್ಲಿ ಬಹಳಷ್ಟು ಪ್ರಚಾರವನ್ನು ಸಹಿತ ನಡೆಸಿದ್ರು. ಕೊನೆಗೂ ಅವರಿಗೆ ಟಿಕೆಟ್ ಮಿಸ್ ಆಗಿ ನಿಮ್ಗೆ ಸಿಕ್ಕಿದೆ. ಈಗ ಅವ್ರಿಗೆ ಏನಾದರೂ ಭೇಟಿಯಾಗಿ ಅವರಿಗೆ ಮತ್ತೆ ಅವರ ಸಹಕಾರವನ್ನು ಕೇಳ್ತೀರಾ?
ಅನಂತಕುಮಾರ್ ಹೆಗಡೆಯವರು ನಾನು ಜೊತೆ ಜೊತೆಯಲ್ಲಿ ಈ ಸಾರ್ವಜನಿಕ ಕ್ಷೇತ್ರದಲ್ಲಿ ಒಂದೇ ನಮ್ಮ ಪಕ್ಷದ ತತ್ವ ಸಿದ್ಧಾಂತವನ್ನು ನಾವು ಜನತೆಗೆ ತಲುಪ್ ತಲುಪಿಸೋದಕ್ಕೆ, ಸರ್ಕಾರದಲ್ಲಿ ತಲುಪಿಸೋದಕ್ಕೆ ಒಟ್ಟಾಗಿ ಪ್ರಯತ್ನವನ್ನು ಮಾಡಿರುವಂಥವ್ರು. ಅವರ ರಾಜಕೀಯ ಜೀವನದ ಅನುಭವ ಅವರು ಕೇಂದ್ರ ಸಚಿವರಾಗಿ ದೇಶ ಮಟ್ಟದಲ್ಲಿದೆ. ಹಾಗಾಗಿ ನಾನು ನಿಶ್ಚಿತವಾಗಿ ಅವರನ್ನು ಭೇಟಿ ಮಾಡ್ತೇನೆ ಮತ್ತು ಅವರ ಜೊತೆಯಲ್ಲಿ ಚರ್ಚಿಸಿ ಮುಂದಿನ ಚುನಾವಣೆಯನ್ನು ಎದುರಿಸೋದರ ಜೊತೆಯಲ್ಲಿ ಮುಂದಿನ ಅಭಿವೃದ್ಧಿಯಲ್ಲಿಯೂ ನಾವು ಹೇಗೆ ಒಟ್ಟಾಗಿ ಮುಂದೆ ಹೋಗಬೇಕು ಅನ್ನೋದನ್ನು ನಾನು ಅವ್ರ ಜೊತೆ ಸಮಾಲೋಚಿಸ್ತೇನೆ. ಒಟ್ಟಾಗಿ ಒಂದಾಗಿ ನಾವು ಕೆಲಸವನ್ನು ನಾವು ಮಾಡ್ತೇವೆ.
ಅಂದ್ರೆ ಅಲ್ಲ ಸರ್, ಟಿಕೆಟ್ ವಿಚಾರವಾಗಿ, ಟಿಕೆಟ್ ಅಂದರೆ ಅಭ್ಯರ್ಥಿಗಳ ಆಯ್ಕೆ ವಿಚಾರವಾಗಿ ನಿಮಗೇನಾದರೂ ಕರೆದು ಮಾತಾಡಿದ್ದು, ಇದು ಮಾಡಿದ್ದು?
ಪಕ್ಷದ ಆಂತರಿಕ ವಲಯದಲ್ಲಿ ನಮ್ಮದು ಹತ್ತಾರು ರೀತಿಯ ಅಭಿಪ್ರಾಯ ಸಂಗ್ರಹದ ಪ್ರಕ್ರಿಯೆಗಳು ನಡೆದೇ ಇರುತ್ತೆ.
ನಾವು ಸಾಮಾನ್ಯ ಕಾರ್ಯಕರ್ತನ ಅಭಿಪ್ರಾಯವನ್ನು ಒಳಗೊಂಡಂತೆ ಸಹಜವಾಗಿ ನಮ್ಮ ವರಿಷ್ಠರು ನಮ್ಮೆಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡೇ ಇರ್ತಾರೆ, ಚರ್ಚಿಸಿ ಇರ್ತಾರೆ. ಆದರೆ ಅದು ಚರ್ಚೆಯ ಹಂತದಲ್ಲಿ ಎಲ್ಲವೂ ಆಗಿದೆ ಬಿಟ್ಟರೆ ಈಗ ನಿರ್ಣಯ ಆಗಿರೋದನ್ನು ಮೊದಲು ನಾನು ಟಿ ವಿಗಳಲ್ಲೇ ನೋಡ್ತಿರೋದು.
ಸರ್, ಈಗ ಪ್ರಚಾರಕ್ಕೆ ನೀವು ಅನಂತಕುಮಾರ್ ಇಬ್ಬರು ಜೋಡೆತ್ತಾಗಿ ಪ್ರಚಾರ ಮಾಡ್ತೀರಾ ಹೆಂಗೆ?
ಸಹಜವಾಗಿ ಒಟ್ಟಾಗಿ ಒಂದಾಗಿ ನಾವು ಎಲ್ಲ ಕೆಲಸ ಮಾಡ್ತೇವೆ. ನಮಸ್ಕಾರ.